ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ಇವತ್ತು ನಾನು ರಾಯರಿಗೆ ತುಂಬ ಪ್ರಿಯವಾದ ಪ್ರಸಾದನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಹಾಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಮನೇಲಿ ಬೆಳಗ್ಗೆನೇ ಪೂಜೆ ಮಾಡ್ತಿದ್ದೀನಿ. ಅದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ, ನಾನು ಮನೇಲಿ ಹೇಗೆ ಪೂಜೆ ಮಾಡ್ತೀನಿ ಅಂತ ಹೇಳಿ ಎಲ್ಲರೂ ನೋಡಿ. ಫಸ್ಟು ಒಂದು ಕಪ್ಪಾಗಷ್ಟು ಹೆಸರು ಬೇಳೆ, ಹಾಗೆ ಒಂದು ಕಪ್ಪಾಗಷ್ಟು ತೊಗರಿಬೇಳೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಂಡು, ಆಮೇಲಿಂದ ಅದೇ ಎರಡು ಕಪ್ಪಲ್ಲಿ ನಾನು ಹಾಕ್ಕೊಂಡಿದ್ದೀನಲ್ಲ ಅಷ್ಟೇ ಕಪ್ಪಾಗಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಹಾಗೆ ಜೊತೆಗೆ ಒಂದು ಕಪ್ ನೀರನ್ನು ಕೂಡ ಹಾಕೋತೀನಿ. ಇಷ್ಟು ಮೂರನ್ನು ಹಾಕಿ ಜೊತೆಗೆ ನೀರು ಒಂದು ಕಪ್ ಹಾಕ್ಕೊಂಡು ನಾಲ್ಕನ್ನು ಮಿಕ್ಸ್ ಮಾಡಿಕೊಂಡು ಮೂರು ವಿಶಿಲ್ ಒಡಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಡಿಸ್ಕೊಳ್ಳಿ, ಆವಾಗ ಮೇಲ್ಗಡೆ ಉಕ್ಕು ಬರಲ್ಲ, ಅಂದರೆ ನೀರು ಮೇಲ್ಗಡೆ ಬರಲ್ಲ. ಇದನ್ನು ಮೂರು ವಿಶಿಲ್ ಕೂಗಕ್ಕೆ ಇಟ್ಬಿಟ್ಟು ಇವಾಗ ದೇವ್ರ ಮನೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ನೋಡಿ, ದೇವ್ರ ಮನೆ ಇದು ಬಂದು ಸೋಮವಾರ ಪೂಜೆ ಮಾಡಿದ್ದಿದ್ದು ನಾನು. ಇವತ್ತು ಗುರುವಾರ ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ಲನೂ ನೀಟಾಗಿ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ನೋಡಿ ಇವಾಗ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಹೂವು ಎಲ್ಲ ತಂದು ರೆಡಿ ಇಟ್ಕೊಂಡಿದ್ದೀನಿ. ಇದು ವೀಳ್ಯದೆಲೆ, ನಮ್ಮ ಜಮೀನಲ್ಲೇ ಬೆಳೆದಿರೋದು, ಅದನ್ನು ಕೂಡ ನಾವು ವೀಳ್ಯದೆಲೆನ. ಮತ್ತು ದಾಸವಾಳ ಹೂಗಳಿದೆ ಅಲ್ಲಿ ಒಂದು ನಾಲ್ಕು ಥರ. ಹಾಗೆ ಕನಕಾಂಬ್ರ ಹೂವು ಇಟ್ಕೊಂಡಿದ್ದೀನಿ, ಜೊತೆಗೆ ತುಳಸಿ ಕಟ್ಕೊಂಡಿದ್ದೀನಿ, ಮತ್ತು ಸೇವಂತಿಗೆ ಹೂವನ್ನ ತಗೊಂಡಿದ್ದೀನಿ. ಇಷ್ಟನ್ನು ಇಟ್ಕೊಂಡು ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹೂವು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟು ಎಲೆ ಚೇಂಜ್ ಮಾಡಿ ಕಳಶ ಇಟ್ಕೊಂಡೆ. ಈಗ ಒಂದೊಂದೇ ಒಂದೊಂದೇ ಹೂವುಗಳನ್ನ ಹಾಕೋತಾ ಇದ್ದೀನಿ. ನನಗೆ ಬೆಳಗ್ಗೆನೇ ಬೇಗ ಎದ್ದು ವಾರಗಳಲ್ಲಿ ದೇವ್ರ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ. ಎಷ್ಟೇ ಕೆಲಸ ಬ್ಯುಸಿ ಇದ್ರೂ ಫಸ್ಟ್ ಪ್ರಿಯಾರಿಟಿ ಬಂದು ದೇವ್ರ ಕೆಲಸ ಯಾವಾಗಲೂ ಅಷ್ಟೇ. ಇವತ್ತು ಗುರುವಾರ ಆಗಿರೋದ್ರಿಂದ ಜೊತೆಗೆ ಅಮಾವಾಸ್ಯೆ ಬೇರೆ ಇತ್ತು, ಹಾಗಾಗಿ ರಾಯರಿಗೆ ಸ್ವಲ್ಪ ಪ್ರಸಾದ ಮಾಡೋಕ್ಕೆ ಇಟ್ಕೊಂಡೆ. ನಾನಿವಾಗ ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಪ್ರಸಾದನ, ಅದು ನಾನು ಮಂತ್ರಾಲಯದಲ್ಲೇ ತಿಂದಿದ್ದು. ಆಮೇಲೆ ಅದ್ರ ಬಗ್ಗೆ ವಿಚಾರಿಸಿದ್ದಕ್ಕೆ ಅದು ತುಂಬ ಇಷ್ಟ ರಾಯರಿಗೆ, ಅದಕ್ಕೆ ಅದನ್ನು ಯಾವಾಗಲೂ ಮಂತ್ರಾಲಯದಲ್ಲಿ ಮಂತ್ರಾಲಯದಲ್ಲಿ ಪ್ರತಿದಿನ ಮಾಡ್ತಾರೆ ಅಂತ ಹೇಳಿದ್ರು. ಅದನ್ನು ನಾನು ಮನೇಲಿ ಟ್ರೈ ಮಾಡೋಣ ಅಂಥೇಳಿ ಮಾಡಿದೆ. ಎರಡು ಸಲ ತುಂಬ ಚೆನ್ನಾಗಿ ಬಂತು. ಅದಕ್ಕೆ ಇವತ್ತು ಅದನ್ನೇ ಮಾಡಿ ನೈವೇದ್ಯಕ್ಕೆ ಅಂತ ಇಡ್ತಿದ್ದೀನಿ. ಆಲ್ಮೋಸ್ಟ್ ಮುಗೀತಾ ಬಂತು. ನಾನು ತುಂಬ ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ, ಇಲ್ಲಾಂದರೆ ಅದು ಆ್ಯಕ್ಚುಲಿ ನನಗೆ ಒಂದು ಗಂಟೆ ಟೈಮ್ ಹಿಡಿಯುತ್ತೆ ಎಲ್ಲ ಕ್ಲೀನ್ ಮಾಡಿ ಹೂವು ಹಾಕಿ ದೇವ್ರ ಮನೆ ರೆಡಿ ಮಾಡೋ ತನಕ. ಅದಕ್ಕೆ ತುಂಬ ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸ್ತಿದ್ದೀನಿ ನಿಮಗೆ.
ಇವಾಗ ದಾಸವಾಳಗಳೆಲ್ಲ ಇಟ್ಕೋತಾ ಇದ್ದೀನಿ. ಎಲ್ಲ ಥರ ದಾಸವಾಳನೂ ಕೂಡ ನಮ್ಮ ಜಮೀನಲ್ಲೇ ಇದೆ, ಅಲ್ಲಿಂದನೇ ತಗೊಬರ್ತೀನಿ ನಾನು ಯಾವಾಗ್ಲೂ. ಎಲ್ಲ ಕ್ಲೀನ್ ಮಾಡಿಕೊಂಡೆ ಇವಾಗ. ನೆಕ್ಸ್ಟು ಅದನ್ನು ಏನು ಬೇಯೋಕ್ಕಿಟ್ಟಿದ್ದೆ ಅದನ್ನು ನೀಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಮತ್ತು ಎರಡು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ ಚಿಕ್ಕದು. ಇದರಲ್ಲಿ ತುಪ್ಪ, ದ್ರಾಕ್ಷಿ, ಗೋಡಂಬಿ ಇದೆ. ಸಾವಿಗೆ ಬಂದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಅವಶ್ಯಕತೆ ಇಲ್ಲ. ಇದು ಮೇಯ್ನ್ ಇರೋದೇ ಇದು ಮೂರು. ಇದನ್ನಿಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಬ್ಬೊಬ್ಬರು ಇದಕ್ಕೆ ತೆಂಗಿನ ತುರಿನೂ ಹಾಕ್ತಾರೆ, ನಾನು ಹಾಕಿಲ್ಲ ನೋಡಿ. ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಒಂದು ಗ್ಲಾಸ್ ಹಾಲು ಮತ್ತು ಒಂದು ಗ್ಲಾಸ್ ನೀರು ಹಾಕಿ ಆ ಮ್ಯಾಶ್ ಮಾಡ್ಕೊಂಡಿರೋಂಥ ಮಿಶ್ರಣನೂ ಹಾಕಿ ನಾನು ಕಲಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅದಾದಮೇಲೆ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲನೂ ಕರಗಿ ಚೆನ್ನಾಗಿ ಕುದಿಬೇಕದು. ನೀಟಾಗಿ ತಿರುವ್ಕೋತಾ ಇದ್ದೀನಿ. ಬೇಳೆ ಮತ್ತು ಹೆಸ್ರು ಬೇಳೆ ಆಗಿರೋದ್ರಿಂದ ನೀವು ಕೈ ಆಡ್ತಾನೇ ಇರಬೇಕು, ಇಲ್ಲಾಂದರೆ ಅಂಡಿಟ್ಕೊಳ್ಬಿಡುತ್ತೆ ಬೇಗ. ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಅದನ್ನು ಈ ಥರ ರೊಟೇಟ್ ಮಾಡ್ತಾನೇ ಇರಬೇಕು, ಇಲ್ಲ ಅಂತ ಅಂದರೆ ಫುಲ್ ಹಾಳಾಗೋಗುತ್ತೆ. ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಇದನ್ನು ನೋಡಿ ನಾನು ತುಪ್ಪ ಹಾಗೆ ದ್ರಾಕ್ಷಿ, ಗೋಡಂಬಿ ಇದನ್ನು ಕಂಪ್ಲೀಟ್ ಒಳಗಡೆ ಅದು ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಒಂದೇ ಒಂದು ಕಪ್ಪಲ್ಲಿ ಸ್ವಲ್ಪ ಸಾವಿಗೆ ಹಾಕೋತಾ ಇದ್ದೀನಿ. ಕಾಯಿ ತುರಿನೂ ಹಾಕೋಬೋದು, ಅದು ಕೂಡ ಆಪ್ಷನಲ್ಲೇ, ಬೇಕು ಅಂದರೆ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಸ್ವಲ್ಪ ಪಚ್ಚಕರ್ಪೂರ ಮತ್ತು ಯಾಲಕ್ಕಿ ಹಾಕಿ ಪ್ರಸಾದಕ್ಕೆ ಯಾವಾಗ್ಲೂ ನಾನು ಹಾಕಿದ್ದೀನಿ, ಬಟ್ ಇಲ್ಲಿ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ ಅದು. ಚೆನ್ನಾಗಿ ಕುದಿಬೇಕು, ಕುದ್ದಿ ಅದು ಗಟ್ಟಿ ಆಗಬೇಕು. ನಿಮಗೆ ಗಟ್ಟಿ ಆದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಪಚ್ಚಕರ್ಪೂರನ ಮಿಸ್ ಮಾಡಬೇಡಿ. ಮತ್ತು ಪ್ರಸಾದನ ಒಂದು ಬೌಲ್ಗೆ ಹಾಕಿಟ್ಕೊಂಡು ತಂದು ರಾಯರ ಮುಂದೆ ಇಟ್ಬಿಟ್ಟು ಇವಾಗ ದೀಪಕ್ಕೆಲ್ಲ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ ರಾಯರ ಪ್ರಸಾದ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ತೋಟಕ್ಕೆ ಹೋಗಿರಲಿಲ್ಲ, ಹಾಗಾಗಿ ಯಾವುದು ನಮ್ಮ ತೋಟದ ವೀಡಿಯೋಗಳನ್ನ ಹಾಕಿಲ್ಲ. ಮನೇಲಿ ಪೂಜೆ ಮಾಡಿರೋದನ್ನೇ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆ ಪ್ರಸಾದ ಮಾಡಿದ್ನಲ್ಲ ಅದನ್ನು ಕೂಡ ನಿಮ್ಮೆಲ್ರಿಗೂ ತಿಳಿಸ್ಕೊಟ್ಟಿದ್ದೀನಿ. ದೇವರು ನಿಮಗೂ ಕೂಡ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆ ಸ್ಪೆಷಲಾಗಿ ಕಾಪಾಡಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಮಂಗಳಾರತಿ ಮಾಡಿಕೊಂಡೆ. ಐ ನಾನು ಜಪಾನು ಮುಗಿಸ್ಕೊಂಡು ಇವಾಗ ನೋಡಿ ನಮ್ಮ ದೇವ್ರ ಮನೆ ಕಂಪ್ಲೀಟ್ ಪೂಜೆ ಆದಮೇಲೆ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ. ನೆಕ್ಸ್ಟ್ ವೀಡಿಯೋನ ನಮ್ಮ ಕೋಳಿಗಳ ಬಗ್ಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಯಾಟರ್ಡೆ ನಿಮಗೆ ನಮ್ಮ ಕೋಳಿಗಳ ಬಗ್ಗೆ ಲಿಫ್ಟಿಂಗ್ ಟೈಮ್ ಆಗಿದೆ ನಮ್ಮ ಕೋಳಿಗಳಿಗೆ, ಅದ್ರದ್ದು ಕಂಪ್ಲೀಟ್ ವೀಡಿಯೋಗಳನ್ನ ಹಾಕ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಪೂಜೆ ಮುಗೀತು.
ಇವಾಗ ನಾನು ನೆಕ್ಸ್ಟ್ ಕೆಲಸಗಳಿಗೆ ಹೋಗಬೇಕು. ಎಲ್ಲರಿಗೂ ಧನ್ಯವಾದ. Thank you.